Mysuru ಜಿಲ್ಲೆಯಲ್ಲಿ ಮುಂದುವರೆದ ಹುಲಿಯ ದಾಳಿ. ರೈತನ ಮೇಲೆ ಏಕಕಾಲಕ್ಕೆ ಎರಡು ಹುಲಿಗಳ ದಾಳಿಗೆ ಯತ್ನಿಸಿರೋದು. ಸಮಯ ಪ್ರಜ್ಞೆಯಿಂದ ಹುಲಿ ದಾಳಿಯಿಂದ ಪಾರಾಗಿರೋದು ರೈತ. ಹುಣಸೂರು ತಾಲೂಕು ನೇಗತ್ತೂರು ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದೆ. ವರ್ಷಿತ್ ಗೌಡ ಹುಲಿ ದಾಳಿಯಿಂದ ಪಾರಾದಂತ ರೈತ ಟ್ರ್ಯಾಕ್ಟರ್ನಲ್ಲಿ ಉಳುಮೆ ಮಾಡ್ತಾ ಇದ್ದ ವೇಳೆ ಹುಲಿಗಳು ಪ್ರತ್ಯಕ್ಷ ಆಗ್ಬಿಟ್ಟಿದೆ. ಕೂಗಿಕೊಂಡು ಹುಲಿಗಳತ್ತ ಅಡ್ಡಾದಿಡ್ಡಿ ಟ್ರ್ಯಾಕ್ಟರ್ ಚಲಾಯಿಸಿದ ರೈತ ಇದರಿಂದ ಹೆದರಿ ಕಾಡಿನ ಕಡೆ ಓಡ್ಬಿಟ್ಟಿದೆ ಎರಡು ಹುಲಿಗಳು. ನಾಗರಹೊಳೆ ಉದ್ಯಾನವನದ ಅಂಚಿನ ನೇಗತ್ತೂರು ಗ್ರಾಮ. ವರ್ಷಿತ್ತು ಬಿಟ್ಟು ಜಮೀನಿನಲ್ಲಿದ್ದ ಹಸುವಿನ ಮೇಲೆ ದಾಳಿ ಮಾಡಿದೆ. ಹುಲಿಗಳ ದಾಳಿಯಿಂದ ಹಸುವಿನ ಕುತ್ತಿಗೆಗೆ ಗಾಯ ಆಗಿದೆ. ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ನೋಡಿ, ಇವರು ಗ್ರೇಟ್ ಎಸ್ಕೇಪ್ ಆಗಿದ್ದಾರೆ. ಸ್ವಲ್ಪ ತಲೆ ಓಡಿಸಿದ್ದಾರೆ, ಹೇಗ್ ಬೇಕೋ ಹಾಗೆ ಟ್ರ್ಯಾಕ್ಟರ್ ಓಡಿಸಿದ್ದಾರೆ, ಕೂಗ್ಬಿಟ್ಟಿದ್ದಾರೆ. ಹಾಗಾಗಿ ಹುಲಿಗಳು ಕಾಡ್ ಕಡೆ ಹೋಗಿದೆ. ಆದ್ರೆ ಹಸುವಿನ ಮೇಲೆ ಅಟ್ಯಾಕ್ ಮಾಡಿರೋದು. ಇಲ್ಲ ಅಂತಂದಿದ್ರೆ ಇವ್ರ ಮೇಲೇನೆ ಅಟ್ಯಾಕ್ ಆಗ್ತಾ ಇತ್ತು. ಪ್ರತಿನಿತ್ಯವೂ ಈ ಥರದೇ ಘಟನೆಗಳು ನಡೀತಾ ಇರೋದು Mysuru ಭಾಗದ ಸುತ್ತಮುತ್ತ. ರೈತರು ಜಮೀನಿಗೆ ಹೋಗೋದಕ್ಕೆ ಹೆದರ್ಕೊಳ್ಬೇಕಾದಂಥ ಪರಿಸ್ಥಿತಿ. ಜಮೀನಿಗೆ ಹೋಗದೆ ಮನೇಲೇ ಕೂತ್ಕೊಂಡ್ರೆ ಯಾರು ಕೊಡ್ತಾರೆ ದುಡ್ಡನ್ನ? ಜೀವನ ನಡೆಸೋದು ಹೇಗೆ? ಬೆಳೆ ಬೆಳೆಯೋದು ಹೇಗೆ? ಕಷ್ಟ ಆಗ್ತಾ ಇದೆ ಇದರಿಂದ ರೈತರಿಗೆ. ಅರಣ್ಯ ಇಲಾಖೆಯವ್ರಿಗೆ ತಿಳಿಸಿದ್ರೆ ಅವ್ರಿಗೆ ಏನ್ ಮಾಡ್ತಿದ್ದಾರೆ, ನೀಟಾಗಿ ಹುಲಿನ ಹಿಡಿದು ಇನ್ನೊಂದು ಯಾವುದೋ ಕಾಡಿಗೆ ಬಿಟ್ಟು ಬರ್ತಿದ್ದಾರೆ. ಮತ್ತೆ ಆ ಭಾಗದ ಜನ ಎಲ್ಲ ಲಬಲಬೋ ಅಂತ ಬಾಯಿ ಬಡ್ಕೊಳ್ಳೋದು, ಮತ್ತೆ ಅಲ್ಲಿಂದ ಹುಲಿ ಹಿಡಿಯೋದು, ಇನ್ನೊಂದು ಯಾವುದೋ ಕಾಡಿಗೆ ಬಿಡೋದು, ಇದೇ ಕೆಲಸ ಆಗ್ತಾ ಇದೆ.
ಅದನ್ನು ಯಾವ ರೀತಿ ಇರ್ಬೇಕಾಯ್ತು ಹೇಳಿ? ನೋಡಲ್ಲಿ ಅದೇ ಫಾರೆಸ್ಟ್ನವ್ರು ಕಾಯ್ಕಾಯ್ತಿಲ್ಲ, ಕಾಡನ್ನ ಬೂಟ್ ಹೋಗಿ ನಾವು ಕಾಯ್ಕತ್ತೀವಿ, ನಮ್ಗೆ ಗೊತ್ತು.
ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ದಿನ ಕೂಡ ಈ ಹುಲಿಗಳ ಕಾಟ ಜಾಸ್ತಿ ಆಗ್ಬಿಟ್ಟಿದೆ, ರೈತರಿಗೂ ಆತಂಕ. ಸೊ ಇಲ್ಲಿ ಅಟ್ಯಾಕ್ ಮಾಡೋ ಸಂದರ್ಭದಲ್ಲಿ ಹೇಗೆ ಗ್ರೇಟ್ ಎಸ್ಕೇಪ್ ಆದ್ರೂ ಅರಣ್ಯ ಅಧಿಕಾರಿಗಳಿಗೆ ಏನ್ ಹೇಳ್ತಾರೆ?
ಲಿಪಿ, ಇತ್ತೀಚೆಗೆ Mysuru ಭಾಗದಲ್ಲಿ ಅದರಲ್ಲೂ ಕೂಡ ಬಂಡೀಪುರ ಅರಣ್ಯ ಪ್ರದೇಶ ಇರ್ಬೋದು, ನಾಗರಹೊಳೆ ಅರಣ್ಯ ಪ್ರದೇಶ ಇರ್ಬೋದು, ಈ ಭಾಗಗಳಲ್ಲಿ ಕಾಡಂಚಿನ ಗ್ರಾಮಗಳೇನಿದ್ದಾವೆ ಇಲ್ಲಿ ಹೆಚ್ಚಿನದಾಗಿ ಹುಲಿಗಳ ಉಪಟಳ ಇರ್ತಕ್ಕಂಥದ್ದು, ಜೊತೆಗೆ ದಾಳಿ ಆಗ್ತಕ್ಕಂಥ ಪ್ರಕರಣಗಳು ಸಾಕಷ್ಟು ಹೆಚ್ಚಾಗಿದ್ವು. ಆ ತಕ್ಷಣ ಏನು ಸಫಾರಿಯನ್ನ ಬಂದ್ ಮಾಡ್ತಕ್ಕಂಥದ್ದು ಇರ್ಬೋದು, ಜೊತೆಗೆ ಆ ಅರಣ್ಯದ ಪ್ರದೇಶದ ಒಳಭಾಗದಲ್ಲಿ ಆ ಮಾನವನ ಇಂಟರ್ಫಿಯರ್ ಏನಿತ್ತು ಅದಕ್ಕೆಲ್ಲದಕ್ಕೂ ಕೂಡ ಕಡಿವಾಣವನ್ನ ಹಾಕ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಅದಾದ ನಂತರ ಸುಮಾರು ಒಂದು ತಿಂಗಳ ಕಾಲ ಎಲ್ಲಿಯೂ ಕೂಡ ಹುಲಿ ದಾಳಿ ಆಗ್ತಕ್ಕಂಥದ್ದು ಇರಬಹುದು, ಜೊತೆಗೆ ಕಾಡು ಪ್ರಾಣಿಗಳು ನಾಡಿನತ್ತ ಮುಖ ಮಾಡಿದಂಥದ್ದು ಇರ್ಬೋದು, ಈ ತರದ ಘಟನೆಗಳು ಕಂಡು ಬಂದಿರಲಿಲ್ಲ. ಈ ಒಂದು ಸಫಾರಿ ಬಂದ್ ಮಾಡಿರ್ತಕ್ಕಂಥದ್ದು ಇರಬಹುದು, ಜೊತೆಗೆ ಕಾಡಿನೊಳಗಡೆ ಆ ಮಾನವರು ಹೋಗದೆ ಇರೋ ರೀತಿಯಲ್ಲಿ, ಜೊತೆಗೆ ಕಾಡಂಚಿನ ಭಾಗಗಳಲ್ಲೆಲ್ಲ ಭಾಗಗಳಲ್ಲೂ ಕೂಡ ಹೆಚ್ಚಿನದಾಗಿ ಅರಣ್ಯ ಇಲಾಖೆ ಆ ನಿಗಾವನ್ನು ವಹಿಸಿದಂತಹ ಒಂದು ಈ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಾದಂತಹ ಅನಾಹುತಗಳಾಗಿರಲಿಲ್ಲ. ಆದ್ರೆ ಈಗ ಇದ್ದಕ್ಕಿದ್ದಂತೆ ಹುಣಸೂರು ಭಾಗದಲ್ಲಿ ಈಗ ಎರಡು ಹುಲಿಗಳು ಕಂಡು ಬಂದಿರತಕ್ಕಂಥದ್ದು. ಅದರಲ್ಲೂ ಕೂಡ ಕಾಡಂಚಿನ ಗ್ರಾಮ ಗ್ರಾಮ ಏನಿದೆ ಅಂದ್ರೆ ಹುಣಸೂರು ತಾಲೂಕಿನ ನೆಗತ್ತೂರು ಗ್ರಾಮ ಏನಿದೆ, ಆ ಒಂದು ನೆಗತ್ತೂರು ಗ್ರಾಮ ಜೊತೆಗೆ ಸೆಟ್ಟಳ್ಳಿ, ಈ ಎರಡೂ ಭಾಗಗಳಲ್ಲಿ ಆ ಏನು ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದಂತಹ ಅಂದ್ರೆ ರೈತ ಉಳುಮೆ ಮಾಡುವಂತಹ ಸಂದರ್ಭದಲ್ಲಿ ಎರಡು ಹುಲಿಗಳು ಕಂಡು ಬರ್ತವೆ. ತಕ್ಷಣ ಏನು ಆ ಟ್ರ್ಯಾಕ್ಟರ್ ಅನ್ನ ಚಲಾವಣೆ ಮಾಡ್ತಾ ಇದ್ದಂತಹ ವರ್ಷಿತ್ ಗೌಡ ಏನಿದ್ದಾರೆ ಆತನ ಮೇಲೆ ಒಂದು ಹುಲಿ ಆ, ದಾಳಿ ಮಾಡುವಂತಹ ಒಂದು ಪ್ರಯತ್ನಕ್ಕೆ ಮುಂದಾಗುತ್ತೆ. ತಕ್ಷಣ ಎಚ್ಚೆತ್ತಂತಹ ವರ್ಷಿತ್ ಗೌಡ ತನ್ನ ಆಕ್ಸಿಲೇಟರ್ ಅನ್ನ ಅಂದ್ರೆ ಟ್ರ್ಯಾಕ್ಟರ್ ನ ಆಕ್ಸಿಲೇಟರ್ ಅನ್ನ ಜೋರು ಮಾಡುವ ಮುಖಾಂತರ ಹುಲಿ ಹುಲಿಯನ್ನ ಓಡಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಅದಾದ ನಂತರ ಮತ್ತೊಂದು ಹುಲಿ ಏನು ಪಕ್ಕದಲ್ಲೇ ದನಗಾಹಿ ಏನಿರ್ತಾರೆ ಅವರು ಆ, ದನವನ್ನು ಮೇಯಿಸುತ್ತಿದ್ದಂತಹ ಸಂದರ್ಭದಲ್ಲಿ ಆ ದನದ ಮೇಲೆ ದಾಳಿಯನ್ನ ಮಾಡಿರ್ತಕ್ಕಂತಹ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಏನು ಆ ದನದ ಒಂದು ಕುತ್ತಿಗೆ ಭಾಗ ಏನಿದೆ, ಎತ್ತಿನ ಒಂದು ಕುತ್ತಿಗೆ ಭಾಗದಲ್ಲಿ ಗಾಯವಾಗಿರ್ತಕ್ಕಂಥದ್ದು. ತಕ್ಷಣ ಎರಡು ಇವರು ಚೀರಾಟ ಮಾಡಿದಂಥದ್ದಿರಬಹುದು, ಜೊತೆಗೆ ಟ್ರ್ಯಾಕ್ಟರ್ನ ಸೌಂಡ್ಗೆ ಆ ಕಾಡಿನತ್ತ ಎರಡು ಹುಲಿಗಳು ಕೂಡ ಓಡಿ ಹೋಗಿರ್ತಕ್ಕಂಥದ್ದು. ಅಂದ್ರೆ ಅದೃಷ್ಟವಶಾತ್ ಈ ವರ್ಷಿತ್ ಗೌಡ ಜೊತೆಗೆ ಎತ್ತು ಇವೆರಡೂ ಕೂಡ ಪ್ರಾಣಾಪಾಯದಿಂದ ಪಾರಾಗಿರ್ತಕ್ಕಂಥದ್ದು. ತಕ್ಷಣ ಏನು ಆಕ್ರೋಶಗೊಂಡಂತಹ ಅಲ್ಲಿನ ಸ್ಥಳೀಯ ಜನ ಅರಣ್ಯ ಇಲಾಖೆಗೆ ಮಾಹಿತಿಯನ್ನು ಕೊಟ್ಟರು. ಮಾಹಿತಿ ತಿಳಿದಂತಹ ಅಧಿಕಾರಿಗಳು ತಕ್ಷಣ ಆ ಸ್ಥಳಕ್ಕೆ ಬಂದು ಅಲ್ಲಿ ಹುಲಿ ದಾಳಿಗೆ ಸಂಬಂಧಪಟ್ಟಂತಿರಬಹುದು, ಜೊತೆಗೆ ಅಲ್ಲಿ ಹುಲಿಯ ಉಪಟಳ ಏನಿದೆ ಎಲ್ಲದರ ಬಗ್ಗೆ ಕೂಡ ಪರಿಶೀಲನೆ ಮಾಡಿ ಈಗ ಒಂದು ಹುಲಿ ಸೆರೆ ಕಾರ್ಯಾಚರಣೆಯನ್ನ ಮುಂದುವರಿಸಿರ್ತಕ್ಕಂಥದ್ದು. ಯಾವಾಗ ಸಫಾರಿ ಬಂದ್ ಜೊತೆಗೆ ಮಾನವನ ಇಂಟರ್ಫೇರ್ ಅರಣ್ಯ ಪ್ರದೇಶಕ್ಕೆ ಕಡಿವಾಣ ಆಗ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಜೊತೆಗೆ ಹಲವು ಕ್ಯಾಮೆರಾಗಳನ್ನ ಅಳವಡಿಸಿ ಅಲ್ಲಿ ಹುಲಿಗಳ ಹುಲಿಗಳಿರ್ಬೋದು, ಜೊತೆಗೆ ಕಾಡು ಪ್ರಾಣಿಗಳ ಚಲನವಲನವನ್ನ ಗಮನಿಸುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ರು. ಅದಾದ ನಂತರ ಈ ತರದ ಘಟನೆಗಳು ಕಡಿಮೆ ಆಗಿದ್ವು. ಆದ್ರೆ ಈಗ ಎರಡು ಹುಲಿಗಳ ಪ್ರತ್ಯಕ್ಷದಿಂದಾಗಿ ಏನು ಆ ನೆಗತ್ತೂರು ಇರಬಹುದು, ಸೆಟ್ಟಳ್ಳಿ ಇರಬಹುದು, ಎರಡೂ ಭಾಗಗಳಲ್ಲೂ ಕೂಡ ಈಗ ಹುಲಿ ಆತಂಕ ಮನೆ ಮಾಡಿರ್ತಕ್ಕಂಥದ್ದು. ಹೀಗಾಗಿ ತಕ್ಷಣ ಆ ಒಂದು ಹುಲಿಗಳನ್ನ ಸೆರೆ ಹಿಡಿಬೇಕು ಅಂತ ಹೇಳಿ ಈಗ ಒತ್ತಾಯವನ್ನು ಮಾಡಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಅರಣ್ಯ ಅಧಿಕಾರಿಗಳು ಸಿಬ್ಬಂದಿಗಳೊಟ್ಟಿಗೆ ಜೊತೆಗೆ ಸಾಕಾಣಿಗಳಿರಬಹುದು, ಜೊತೆಗೆ ಆ ಅರವಳಿಕೆ ತಜ್ಞರ ತಂಡದೊಂದಿಗೆ ಈ ಎರಡು ಹುಲಿಗಳನ್ನ ಸೆರೆ ಹಿಡಿಲಿಕ್ಕೆ ಈಗ ಕಾರ್ಯಾಚರಣೆಯನ್ನ ಮುಂದುವರಿಸಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಹೇಳೋದಾದ್ರೆ Mysuru ಮತ್ತು ಚಾಮರಾಜನಗರ ಭಾಗದಲ್ಲಿ ಕಾಡುಗಳ ಕಾಡು ಪ್ರಾಣಿಗಳ ಹಾವಳಿ ಏನು ಹೆಚ್ಚಾಗಿತ್ತು, ಇದಕ್ಕೆ ಕಡಿವಾಣವನ್ನ ಹಾಕ್ತಕ್ಕಂಥ ಕೆಲಸವನ್ನ ಅರಣ್ಯ ಇಲಾಖೆ ಮಾಡಿತ್ತು. ಇದೀಗ ಒಂದು ತಿಂಗಳ ನಂತರ ಈಗ ಹುಲಿಗಳ ಒಂದು ದಾಳಿ ಈಗ ಮುಂದುವರೆದಿರ್ತಕ್ಕಂಥದ್ದು. ಹೀಗಾಗಿ ಅದಕ್ಕೆ ಆ ಆ ಹುಲಿಗಳನ್ನ ಸೆರೆ ಹಿಡಿಲಿಕ್ಕೆ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದಾರೆ.
ಓಕೆ, thank you Puneeth ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಬಂದ್ ಬಂದಾಗ ಸುತ್ತ ಬತ್ತಲ್ಲ. ಯಾಕೆ? ಅಲ್ಲೇ ವಾಂದಕ್ವಾ.